Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನನ್ನ ಫ್ಯಾಟ್ ಲಾಸ್ನ 5ನೇ ದಿವಸ ಫ್ರೆಂಡ್ಸ್. ಇವತ್ತು ನಾನು ಏನೆಲ್ಲ ತಗೊಂಡೆ, ಹೇಗೆ ಹೋಯಿತು ನನ್ನ ಈ ಐದನೇ ದಿನ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋನಲ್ಲಿ ನಾನು ನಿಮಗೆ ನಾನು ಯಾಕಿಷ್ಟು ಬೇಗ ದಪ್ಪ ಆದೆ ಆ್ಯಂಡ್ ಮುಂಚೆ ಸಣ್ಣ ಇದ್ನಾ, ಎಷ್ಟು ಸಣ್ಣ ಇದ್ದೆ, ಯಾವ ರೀಸನ್ಗೆ ನಾನು ದಪ್ಪ ಆದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಹೈಯೆಸ್ಟ್ ವೇಟ್ ಹೋಗಿದ್ದು 72 kg. ಅದಕ್ಕಿಂತ ಜಾಸ್ತಿ ನನಗೆ ಹೋಗೇ ಇಲ್ಲ ನಾನು 72 kg. ಅದು ಕೂಡ ನನ್ನ ಪ್ರೆಗ್ನೆನ್ಸಿ, ಫಸ್ಟ್ ಪ್ರೆಗ್ನೆನ್ಸಿಲಿ 72 kg, second ಪ್ರೆಗ್ನೆನ್ಸಿಲೂ ಕೂಡ ನಾನು 72 kgನೇ ಲಾಸ್ಟ್ ಹೈಯೆಸ್ಟ್ ವೇಟ್ ಹೋಗಿದ್ದು. ಏನಂದರೆ ಈ ಸಲನೇ ನಾನು ಇನ್ನೂ ಹೈಯೆಸ್ಟ್ ಹೋಗಿರೋದು ಅಂದರೆ ಇದೇ ಸರ್ತಿ. ಏನಾಯಿತು, ಮುಂಚೆ ಸಣ್ಣ ಇದ್ನ, ಖಂಡಿತ ಸಣ್ಣ ಇದ್ದೆ. ಮದುವೆಗೂ ಮುಂಚೆ ಸ್ವಲ್ಪ ದಪ್ಪ ಇದ್ದೆ. ಮದುವೆ ಆದಮೇಲೆ ನಾನು ವಾಕೆಲ್ಲ ಮಾಡಿಕೊಂಡು, ಮದುವೆ ಆದ ಒಂದು 2-3 ಮಂತ್ಸ್ಗೆ ನಾನು ಕನ್ಸೀವ್ ಆಗಿಬಿಟ್ಟೆ. ಹಾಗಾಗಿ ಆವಾಗಲೂ ಕೂಡ ನಾನು ವೇಟ್ ಮೇಂಟೈನ್ ಮಾಡ್ತಾ ಚೆನ್ನಾಗೇ ಇದ್ದೆ, fat loss ಇದ್ದೆ. ಇನ್ನು ನೆಕ್ಸ್ಟ್ ಕಮ್ಮಿಂಗ್ ವೀಡಿಯೋಸಲ್ಲಿ ನಾನು ಫೋಟೋ ಕೂಡ ಶೇರ್ ಮಾಡ್ತೀನಿ. ಅದಾದಮೇಲೂ ಕೂಡ ನಾನು ನಂದು ಫಸ್ಟು ಮತ್ತು ಸೆಕೆಂಡು ಡೆಲಿವರಿ ಬಂದುಬಿಟ್ಟು C section friends. ನಿಮ್ಗೆ ಗೊತ್ತಿರೋ ಹಾಗೆ ಸಿ ಸೆಕ್ಷನ್ ಆದಮೇಲೆ ನಾವು ವರ್ಕೌಟ್ ಎಲ್ಲ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಅದನ್ನು ನನ್ನ ಮಗ, ದೊಡ್ಡ ಮಗ 7 ಮಂತ್ ಆಗೋವರೆಗೂ ನಾನು ಯಾವುದೇ ರೀತಿ ವರ್ಕೌಟ್ ಏನೂ ಮಾಡ್ಕೊಂಡಿಲ್ಲ. ನಾರ್ಮಲಾಗಿ ನಾನು ತಿನ್ಕೊಂಡು ಸುಮ್ಮನೆ ಇದ್ದೆ. 7 ಮಂತ್ ಆದ ತಕ್ಷಣ ನಾನು ಜಾಸ್ತಿ ಮನೆ ಕೆಲಸ ಎಲ್ಲ ಸರಿಯಾಗಿ ಮಾಡೋದು, ಜಾಸ್ತಿ ಮನೆ ಕೆಲಸ ಮಾಡೋದು, ಆಮೇಲೆ ವರ್ಕೌಟ್ ಮಾಡೋದು, ಫುಡ್ಡಲ್ಲಿ ಸ್ವಲ್ಪ ಕಂಟ್ರೋಲಾಗಿ ಆ ಥರ ನಾನು ಬ್ಯಾಲೆನ್ಸ್ ಮಾಡ್ತಾ ಬಂದೆ. ನಾನು 70 ಡೆಲಿವರಿ ಆದಮೇಲೂ ನಾನು 72ನೇ ಇದ್ದೆ, ಏನೂ 1 kgನೂ ಕಮ್ಮಿ ಆಗಿರಲಿಲ್ಲ. ಅದೇ ನನ್ನ ಮಗ 7 ಮಂತ್ ಆದಮೇಲೆ ನಾನು ಏನು ವರ್ಕೌಟು ಅದನ್ನೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ವಿದಿನ್ 6 ಮಂತ್ಸಲ್ಲಿ ನಾನು ನನ್ನ ಮಗ 1 ಇಯರ್ ಆಗುವಷ್ಟರಲ್ಲಿ ನಾನು 62 kg ಆಗಿಬಿಟ್ಟೆ. ಆಲ್ಮೋಸ್ಟ್ 10 kg ನಾನು 6 ಮಂತಲ್ಲಿ. ಅಂದರೆ ನಾನು ಯಾವ ರೀತಿ ಡಯಟು ಆ ಥರ ತಲೇಲಿ ಇಟ್ಕೊಂಡು ಏನೂ ಮಾಡಿಲ್ಲ, ನಾರ್ಮಲಾಗಿ ಮಾಡ್ತಾಯಿದ್ದೆ. ಬ್ರೆಸ್ಟ್ ಫೀಡಿಂಗ್ ಕೂಡ ಮಾಡ್ತಾಯಿದ್ದಲ್ಲ, ಮೇ ಬಿ ಅದು ಕೂಡ ಒಂದು ರೀಸನ್ನು weightloss ಆಗೋಕ್ಕೆ ಅನಿಸುತ್ತೆ. ಇನ್ನು ಆ ಟೈಮಲ್ಲಿ ನಾನು ಜೀರಿಗೆ ನೀರನ್ನು ಕುಡಿತಾಯಿದ್ದೆ, ಜೀರಿಗೆ ಕಷಾಯನ ಬೆಳಗ್ಗೆ ಎದ್ದ ತಕ್ಷಣ. ಅದಾದಮೇಲೆ ಒಂದು ಸ್ವಲ್ಪ ವರ್ಕೌಟ್ ಮಾಡ್ತಾಯಿದ್ದೆ. ಅದಾದಮೇಲೆ 2 ಇಯರ್ಸು ನನ್ನ ವೇಟ್ ಮೇಂಟೈನ್ ಆಗಿ ಚೆನ್ನಾಗೇ ಇತ್ತು. ಈ 2024ರಲ್ಲಿ ನಾನು ತುಂಬ ದಪ್ಪ ಆಗಿಬಿಟ್ಟೆ, 78 kg ಬಂದಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಟ್ರಾನ್ಸ್ಫಾರ್ಮೇಷನ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ.
ನನ್ನ ಟಾರ್ಗೆಟ್ ಎಷ್ಟು ಅನ್ನೋದನ್ನು ನಾನು ಖಂಡಿತ ಹೇಳ್ತೀನಿ. ಆ್ಯಂಡ್ ನನಗೆ ಇವಾಗ ಒಂದು ವೀಕಲ್ಲಿ ಒಂದು ಸ್ವಲ್ಪ ರಿಸಲ್ಟು ಸಿಕ್ಕಿದೆ, ಅದನ್ನು ಕೂಡ ನಿಮಗೆ ನಾನು ಶೇರ್ ಮಾಡ್ತೀನಿ. ನಾನು ಹೇಳ್ದಂಗೆ ತುಂಬ ಸ್ಟ್ರಿಕ್ಟ್ ಡಯಟ್ ಮಾಡ್ತಾಯಿಲ್ಲ, ಆದರೂ ಕೂಡ ರಿಸಲ್ಟ್ ಚೆನ್ನಾಗಿ ಸಿಕ್ಕಿದೆ. ನಾನು ಮಾಡ್ತೀನಿ ಅಂದರೆ ಖಂಡಿತ ನಿಮ್ಮಿಂದನೂ ಸಾಧ್ಯ. ಬೆಳಗ್ಗೆಗೆ ನಾನು ದೋಸೆ ಮಾಡ್ಕೊಂಡಿದ್ದೆ, ಅದು ಕೂಡ ಹೆಲ್ದಿ ದೋಸೆ. ಬ್ರೌನ್ ರೈಸು, ಉದ್ದಿನಬೇಳೆ, ಕಡಲೆ, ತೊಗರಿಬೇಳೆ, ಮಿಕ್ಸ್ ಕಾಳು ಎಲ್ಲ ಹಾಕಿ, ಮೆಂತ್ಯ ಇದನ್ನೆಲ್ಲ ಹಾಕಿ ನಾನು ನೈಟ್ ನೆನೆ ಹಾಕಿದ್ದೆ. ಬೇಕಿದ್ದರೆ ನೀವು ಮಾರ್ನಿಂಗ್ ನೆನೆ ಹಾಕಿ ನೈಟ್ ಕೂಡ ರುಬ್ಕೋಬೋದು. ನಾನು ಈ ಥರ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಅದನ್ನು ರುಬ್ಕೊಂಡು ದೋಸೆ ಮತ್ತು ಕೊಕೊನಟ್ ಚಟ್ನಿ ಮಾಡಿದ್ದೆ. ಟೇಸ್ಟು ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. ದೋಸೆ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನು ಇವಾಗ ಯಾಕೆ ಸಣ್ಣ ಆಗಬೇಕು ಅಂತಂದರೆ, ಆಬ್ವಿಯಸ್ಲಿ ಸಣ್ಣ ಇದ್ದರೆ ಎಲ್ಲ ಬಟ್ಟೆಗಳು ಚೆನ್ನಾಗೇ ಕಾಣಿಸುತ್ತೆ, ಅದು ಒಂದು ರೀಸನ್ನು. ಮತ್ತು ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೋಬೇಕು, ಹೆಲ್ದಿಯಾಗಿ ಇಟ್ಕೋಬೇಕು. ನಾವು ಮಿರರಲ್ಲಿ ನೋಡಿಕೊಂಡಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಬರಬೇಕು. ಆ ಒಂದು ಕಾರಣಕ್ಕೆ ಈ 2024ರಲ್ಲಿ ಏನಾಯಿತು ಅಂದರೆ, ನಾನು ಸರಿಯಾಗಿ ನನ್ನ ಕಡೆ ಕಾನ್ಸಂಟ್ರೇಷನ್ನೇ ಮಾಡಲಿಲ್ಲ. ವೇಟ್ ಜಾಸ್ತಿ ಆಗ್ತಾಯಿದೆಯಾ ಇಲ್ವಾ ಏನೂ ತಲೆ ಕೆಡಿಸ್ಕೊಳ್ದೇ ಸುಮ್ಮನೆ ಮೂರೊತ್ತು ತಿನ್ನೋದು ಅಷ್ಟೇ, ರುಟೀನ್ ಹಂಗೆ ಸ್ಟಾರ್ಟ್ ಆಗಿಬಿಡ್ತು. ಗೊತ್ತೇ ಇರುತ್ತಲ್ಲ, ಎರಡು ಮಕ್ಕಳಾದಮೇಲೆ ಲೈಫ್ ಸ್ವಲ್ಪ ಬ್ಯುಸಿ ಆಗಿಬಿಡುತ್ತೆ. ಬ್ಯುಸಿ ಲೈಫಲ್ಲಿ ನಮ್ಮ ಬಗ್ಗೆ ನಾವು ಕೇರ್ ತೊಗೊಳ್ಳೋದು ಸ್ವಲ್ಪ ಕಷ್ಟನೇ. ಬಟ್ ಒನ್ ಪಾಯಿಂಟ್ ಆಫ್ ವ್ಯೂವಲ್ಲಿ ನನಗೆ ಅನ್ನಿಸ್ತು, ಇಲ್ಲ ಈ ಥರ ಆಗ್ತಾ ಹೋದರೆ ನಾನು ಹಿಂಗೆ ಅಂದರೆ 72 ಆಯಿತಾ, ಓಕೆ ಇನ್ನೊಂದು 10 kg loss ಮಾಡಿಕೊಂಡ್ರೆ ಮುಗೀತು ಬಿಟ್ಟು. ಬಟ್ 10 kg loss <laughs> ಮಾಡೋದು ಟ್ರೈ ಮಾಡಬೇಕಲ್ಲ. 72 74 2 2 kg ಅಷ್ಟೇ ಅಲ್ವಾ ಜಾಸ್ತಿ ಆಗಿರೋದು, ಓಕೆ ಓಕೆ ಅಂತೇಳಿ ಆ ಥರ ನಾನು ನೆಗ್ಲೆಕ್ಟ್ ಮಾಡ್ತಾ ಬಂದು ದಪ್ಪ ಆಗಿದ್ದು. ಸಣ್ಣ ಕೂಡ ನಾನು ಇದ್ದೆ, ಹಾಗಾಗಿ ಅದನ್ನೇ ನಾನು ಟ್ರಾನ್ಸ್ಫಾರ್ಮೇಷನ್ನ ವಾಪಸ್ ತೊಗೊಂಡು ಬರ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ರಾಗಿ ಮುದ್ದೆ ಸಾಂಬಾರನ್ನ ತಗೊಂಡಿದ್ದೆ, ಅದ್ರ ಜೊತೆಗೆ ಸಲಾಡು, ಚಿಯಾ ಸೀಡ್ಸ್ ಡಿಟಾಕ್ಸ್ ಡ್ರಿಂಕ್ ನಾನು ಈವ್ನಿಂಗ್ ತಗೊಂಡೆ. ನೈಟ್ ಡಿನ್ನರ್ಗೆ ನಂಗೆ ಅಷ್ಟೊಂದು ಹಸಿವಿಲ್ಲ ಅಂಥೇಳಿ ಒಂದು ಸಜ್ಜೆ ರೊಟ್ಟಿ ಮತ್ತು ಪಲ್ಯ ತೊಗೊಂಡಿದ್ದೀನಿ. ಇದಾಗಿತ್ತು ನನ್ನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.